ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ದಲಿತ ದೌರ್ಜನ್ಯ ಸಭೆ ನಡೆಯಿತು. ಪ್ರಮುಖವಾಗಿ ದಲಿತರ ಸ್ಮಶಾನ ಸಮಸ್ಯೆಗಳು, ದಲಿತರ ಜಮೀನಿಗೆ ಹೋಗುವ ದಾರಿ ಬಿಡಿಸೋದು, ಒತ್ತುವರಿ, ಕೃಷಿ ಇಲಾಖೆಯಲ್ಲಿ ದಲಿತರಿಗೆ ಬಂದಂತಹ ಅನುದಾನಗಳ ಮಾಹಿತಿ ನೀಡದಿರುವ ಬಗ್ಗೆ, ಅಂಬೇಡ್ಕರ್ ಭವನ ಕಳಪೆ ಮಟ್ಟದಿಂದ ಕೂಡಿದ್ದು ಇದಕ್ಕೆ ಸಂಬಂಧಿಸಿದಂತೆ ಹಾಗೂ ಗುತ್ತಿಗೆಯವರು ಹಾಗೂ ಕೆಆರ್ಐಡಿಎಎಲ್ ಸಂಸ್ಥೆ ಇದುವರೆಗೂ ಪೂರ್ಣಗೊಳಿಸದ ಆಮೆಗತಿಯಲ್ಲಿ ಸಾಕ್ತಿರೋದನ್ನು ದಲಿತ ಮುಖಂಡರು ಸಭೆಯಲ್ಲಿ ಖಂಡಿಸಿದರು. ಪಟ್ಟಣದ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ನಾಮಕರಣ ಮಾಡುವಂತೆ ಹಾಗೂ ಪ್ರತಿಮೆ ನಿರ್ಮಾಣ ಮಾಡುವ ಬಗ್ಗೆ ಚರ್ಚಿಸಲಾಯಿತು. ಸೌತನಹಳ್ಳಿ ಸರ್ಕಾರಿ ಗೋಮಾಳ ಒತ್ತುವರಿ ತೆರವು ಮಾಡುವುದು, ಸೌತನಹಳ್ಳಿಯ ಸರ್ವೆ ನಂಬರ್ 7ರಲ್ಲಿ ಎಸ್ಸಿಪಿಟಿಎಸ್ಪಿ ಯೋಜನೆಯಡಿಯಲ್ಲಿ 3.5 ಕೋಟಿ ಚೆಕ್ ಡ್ಯಾಂ ನಿರ್ಮಾಣ ಮಾಡಿದ್ದು, ಸಣ್ಣ ನೀರಾವರಿ ಎಂಜಿನಿಯರ್ ಪ್ರಕಾಶ್ ಅವರು ದಲಿತರಿಗೆ ಮೋಸ ಮಾಡಲು ಹಾಗೂ ಸ್ಪರ್ಶ ಜನಾಂಗದವರಿಗೆ ಸಹಕಾರ ಮಾಡಿದ್ದು, ಅಧಿಕಾರಿಗಳಿಗೆ ಗೊಂದಲ ಮಾಡುತ್ತಿದ್ದು ಅವರನ್ನ ಅಮಾನತು ಮಾಡಬೇಕು ಹಾಗೂ ಉನ್ನತ ಮಟ್ಟದ ತನಿಖೆ ಮಾಡಿ ಸಂಪೂರ್ಣ ಹಣವನ್ನ ಸರ್ಕಾರ ಹಿಂಪಡಿಬೇಕು. ಎಸ್ಸಿಪಿ ಟಿಎಸ್ಪಿ ಹಣವನ್ನ ದಲಿತರಿಗೆ ಉಪಯೋಗಿಸಬೇಕು, ಇತರರಿಗೆ ಬಳಸಬಾರದೆಂಬ ಸರ್ಕಾರದ ಸುತ್ತೋಲೆಯನ್ನ ಧಿಕ್ಕರಿಸಿರುವ ಇವರನ್ನ ತಕ್ಷಣ ಅಮಾನತು ಪಡಿಸಬೇಕು ಅಂತ ಪಟ್ಟು ಹಿಡಿದಿದ್ದರಿಂದ ತಹಶೀಲ್ದಾರ್ ಇದು ನಮ್ಮ ಹಂತದಲ್ಲಿ ಮಾಡಲು ಬರೋದಿಲ್ಲ, ತಕ್ಷಣ ಜಿಲ್ಲಾಧಿಕಾರಿಯವರಿಗೆ ಪತ್ರ ಮಾಡಲಾಗುವುದು ಹಾಗೂ ತನಿಖೆ ಮಾಡಿಸಲಾಗುವುದು, ಸ್ಮಶಾನ ಜಾಗವನ್ನ ಕಲ್ಪಿಸಲಾಗುವುದು ಅಂತ ತಿಳಿಸಿದ್ರು. ಇನ್ನು ಅನೇಕ ವಿಚಾರಗಳನ್ನು ಚರ್ಚಿಸಲಾಯಿತು. ಸಭೆಗೆ ಬಾರದಿರುವ ಇಲಾಖೆಯ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ಕಳಿಸುವಂತೆ ಸೂಚಿಸಲಾಯಿತು. Pradeep H, NKS TV4, Tarikere.
ಸದರಿ ವೃತ್ತಕ್ಕೆ ಈಗಾಗಲೇ ಬೇರೆಯವರ ಹೆಸರು ನಾಮಕರಣವಾಗಿದ್ದು, ಸದರಿ ವೃತ್ತಕ್ಕೆ ಡಾಕ್ಟರ್ BR Ambedkar ವೃತ್ತವೆಂದು ಮರುನಾಮಕರಣ ಮಾಡಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಭೆಯಲ್ಲಿ ಸದಸ್ಯರು ಕೋರಿದರು. ಕ್ರಮ ತಹಶೀಲ್ದಾರ್ ರವರು ತಾಲೂಕು ಕಚೇರಿ ಹಾಗೂ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ಅಜ್ಜಂಪುರ. ಕ್ರಮ ತಹಶೀಲ್ದಾರ್ ತಾಲೂಕು ಪಂಚಾಯಿತಿ ಅಜ್ಜಂಪುರರವರು ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ಅಜ್ಜಂಪುರ ಇವರ ಹಂತದಲ್ಲಿ ಕ್ರಮವಹಿಸಬೇಕು. ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ಅಜ್ಜಂಪುರ. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯಲ್ಲಿ ಚುನಾಯಿತ ಸದಸ್ಯರುಗಳು ಇಲ್ಲದೇ ಇರುವುದರಿಂದ ಮಾನ್ಯ ಆಡಳಿತಾಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮವಹಿಸಲಾಗುವುದು.
ಸರ್, ಆಡಳಿತಾಧಿಕಾರಿಗಳ ಹತ್ರ ಚರ್ಚಿಸಿ ಕ್ರಮ ಕೈಗೊಳ್ಳಕ್ಕೆ ತಗೊಳ್ತಾರೆ ಸರ್. ಚೀಫ್ ಆಫೀಸರು ಇನ್ನೊಂದು ವಾರ 15 ಚರ್ಚೆ ಮಾಡಿ.
ಅಲ್ಲ, ಈ ಮೀಟಿಂಗ್ ಆಗಿ 3 ತಿಂಗಳಾಯ್ತಲ್ಲ.
ಆಯ್ತು ಸರ್, ಚೀಫ್ ಆಫೀಸರ್ ಮೀಟಿಂಗ್ ಸಿಂಟಮ್ಸ್ ಆಯಿತು.
ಅದಕ್ಕೆ ಇವರೇ ಈ ಸಬ್ಜೆಕ್ಟ್ಗಳು ಇರ್ತವೆ, ಉತ್ತರ ಕೊಡಬೇಕು ನೀವು.
ಹಾಂ ಸರ್.
ಅದು ಸಂಬಂಧಪಟ್ಟ ಅಧಿಕಾರಿಗಳಾದ್ರೆ ಈಗ ಚೀಫ್ ಆಫೀಸರಿಗೆ ಈ 3 ತಿಂಗಳು ಟೈಮ್ ಬೇಕಾ, ಸಮಯ ಬೇಕಾ?
ಅಂದರೆ ಅವ್ರು ರೀಸೆಂಟಾಗಿ
ಈಗ ಮೇಲಧಿಕಾರಿಗಳ ಹತ್ರ ಚರ್ಚೆ ಮಾಡಿ ನಿರ್ಣಯ ತಾಳಕ್ಕೆ 3 ತಿಂಗಳು ಸಮಯ ಬೇಕಾ?
ವಾರದಲ್ಲಿ ಚರ್ಚೆ ಮಾಡಿಸ್ಲಿಕ್ಕೆ
ನಾವ್ ಯಾಕೆ ಹೇಳ್ತೀವಿ ಅಂದ್ರೆ, ನಾವ್ ಯಾಕೆ ಹೇಳ್ತೀವಿ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿ ಯಾಕೆ ಬರ್ಬೇಕಂತ ಹೇಳಿದ್ರೆ ಈ ತರ ಸಮಸ್ಯೆ ಆಗುತ್ತೆ. ಏನೋ ರೀಸನ್ ಹೇಳಿ ಹೋಗ್ಬಿಡ್ತೀರಿ ನೀವು.
ಸೆಕ್ರೆಟರಿ ಮೀಟಿಂಗ್ ಇದೆ, ಇವತ್ತು ಅವ್ರು ಬರದಿದ್ರು. ಸೆಕ್ರೆಟರಿ ಮೀಟಿಂಗ್ ಇದೆ.
ಅಲ್ಲ ಸರ್, ಇದು ಒಂದಿನದಲ್ಲ ಸರ್, ಇದು ಅಲ್ಲ ಏನಾಗಿದೆ ಅಂತ ಹೇಳಿದ್ರೆ ಸರ್ ಸರ್ ಆಮೇಲೆ ಸರ್ ಈ ತರ ಸಮಸ್ಯೆಗಳು ಸುಮಾರು ಈ ತರ ಮೀಟಿಂಗ್ ಬಂದ್ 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 ಹೋಗಿ ಸುಮಾರು 4-5 ವರ್ಷಗಳಿಂದ ಬರ್ತಿಲ್ಲ. ಅಲ್ಲಿ ಅದು ಇಂಥದ್ ಕಡೆ ಇದೆ ಅಂತಾನೆ ಗೊತ್ತಿಲ್ಲ. ಅಲ್ಲಿ ಒಂದು ಬೋರ್ಡ್ ಹಾಕಿ ಅಂತ ಹೇಳ್ಬಿಟ್ಟು ನಾನು ಈಗಲ್ಲ ಸರ್, ವಿಶ್ವೇಶ್ವರ ರೆಡ್ಡಿ ಸಾಹೇಬ್ ಇದ್ದಾಗಲೂ ತಹಸೀಲ್ದಾರ್ ಇದ್ದಾಗಲೂ ಕೂಡ ನಾನು ಅದನ್ನ ಗಮನ ತಂದಿದ್ದೆ.
ಹೌದು.
ಇದುವರೆಗೂ ಕೂಡ ಅಲ್ಲಿ
ಹೌದು ಹೌದು ಸರ್.
ಬೋರ್ಡ್ ಹಾಕ್ತೀನಿ ಸರ್.
ಗ್ರಂಥಾಲಯ.
ಪ್ರಾಬ್ಲಮ್ ಏನು? ಇಲ್ಲಿ ತನಕ ಯಾಕೆ ಹಾಕಿಲ್ಲ?
ತಾಲೂಕು
ಅದ್ರ ಬಗ್ಗೆ ಮಾಹಿತಿ
ಇಲ್ಲಿ ತನಕ ಯಾಕೆ ಹಾಕಿಲ್ಲ? ಒಂದು ಒಂದು ಗ್ರಂಥಾಲಯ ಇದೆ ಅಂತ ಅಂದ್ಬಿಟ್ಟು ಯಾರಿಗೆ ಗೊತ್ತಾಗುತ್ತೆ?
ಇನ್ನೆರಡು ದಿವಸದಲ್ಲಿ ಹಾಕ್ಸಬೇಕು ಸರ್.
ಅಲ್ಲ, ಏನ್ ಪ್ರಾಬ್ಲಮ್? ಯಾಕೆ ಹಾಕಿಲ್ಲ ನೋಡಿ.
ಸರ್, ತಾಲೂಕು ಹೆಡ್ ಕ್ವಾರ್ಟರ್ ನಾಚಿಕೆಡು ಸರ್, ಒಂದು ಗ್ರಂಥಾಲಯ ಈ ಮಟ್ಟಕ್ಕೆ ಅವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ.
ಅಲ್ಲಿ ನಾವು ಇವತ್ತು ಅಲ್ಲ, ಇವತ್ತು ಪ್ರಸ್ತಾವ.
ಜಾತಿಯ ಕಾಲೋನಿ ಒತ್ತುವರಿಯಾಗಿದ್ದು, ಅದನ್ನು ಸರ್ವೆ ಮಾಡಿಸಿ ಒತ್ತುವರಿ ತೆರವುಗೊಳಿಸಿ ಕೊಡಬೇಕಾಗಿ ಸಭೆಯಲ್ಲಿ ಸದಸ್ಯರು ಕೋರಿದರು. ಕ್ರಮ: ತಹಶೀಲ್ದಾರ್ರವರು ತಾಲೂಕು ಕಚೇರಿ ಅಜ್ಜಂಪುರ, ಸಹಾಯಕ ನಿರ್ದೇಶಕರು ಭೂದಾಖಲೆಗಳ ವಿಭಾಗ ತರೀಕೆರೆ, PDO ಮತ್ತು ಸೊಲ್ಲಾಪುರ.